ಹಲೋ ಎಲ್ರಿಗೂ ನಮಸ್ತೆ, ಇದು oneindia Kannada, ನಾನ್ ಪ್ರತಿಮಾ. ನಿಮ್ಮ ಮತ ಯಾರಿಗೆ? ಅಫ್ಕೋರ್ಸ್ ನಾವು ಕೇಳೋದಕ್ಕಾಗೋದಿಲ್ಲ, ಯಾಕೆಂದ್ರೆ ಅದು ಹೇಳೋ ಹಾಗೂ ಇಲ್ಲ. ನೀವೇ ಡಿಸೈಡ್ ಮಾಡಬೇಕು ನಿಮ್ಮ ಮತ ಈ ಸಲ ಲೋಕಸಭಾ ಎಲೆಕ್ಷನ್ ಅಲ್ಲಿ ಯಾರಿಗೆ ಅಂತ. ಸೊ ಈ ಬಳ್ಳಾರಿ ಕ್ಷೇತ್ರದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಸೊ ನೀವೇ ಡಿಸೈಡ್ ಮಾಡಿ ನಿಮ್ಮ ಮತ ಯಾರಿಗೆ ಅಂತ. ಒಂದು ಕಾಲದಲ್ಲಿ ಬಳ್ಳಾರಿ ಅಂತಂದ್ರೆ ಅದು ಕಾಂಗ್ರೆಸ್ನ ಭದ್ರಕೋಟೆಯಾಗಿತ್ತು. ಕಾಲಾನಂತರದಲ್ಲಿ ನಿಧಾನವಾಗಿ ಕಾಂಗ್ರೆಸ್ನಿಂದ ಬಿಜೆಪಿ ತೆಕ್ಕೆಗೆ ಬಂತು. ಸದ್ಯ ಬಳ್ಳಾರಿ ಲೋಕಸಭಾ ಕ್ಷೇತ್ರವನ್ನ ಬಿಜೆಪಿ ಪ್ರತಿನಿಧಿಸ್ತಾ ಇದೆ. ಈ ಬಾರಿಯ ಚುನಾವಣೆಯಲ್ಲಿ ಬಳ್ಳಾರಿಯನ್ನ ಕಾಂಗ್ರೆಸ್ ಪ್ರತಿಷ್ಠೆಯಾಗಿ ಪರಿಗಣಿಸಿದೆ. ಆದ್ರೆ ಬಿಜೆಪಿಗೆ ಇದು ಒಂದ್ ರೀತಿ ಅಸ್ತಿತ್ವದ ಪ್ರಶ್ನೆ ಕೂಡ ಹೌದು. ಕರ್ನಾಟಕದ ಪ್ರಮುಖ ಜಿಲ್ಲೆಗಳಲ್ಲಿ ಬಳ್ಳಾರಿ ಕೂಡ ಒಂದು. ಕರ್ನಾಟಕದ ಈಶಾನ್ಯ ಭಾಗದಲ್ಲಿ ಈ ಜಿಲ್ಲೆ ಇರೋದು. ಕಲ್ಯಾಣ ಕರ್ನಾಟಕಕ್ಕೆ ಈ ಬಳ್ಳಾರಿ ಸೇರ್ಕೊಳ್ಳುತ್ತೆ. ಕಳೆದ 2019ರ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಅಖಂಡ ಜಿಲ್ಲೆಯಾಗಿದ್ದಂತಹ ಬಳ್ಳಾರಿ ಈಗ ಬಳ್ಳಾರಿ ಹಾಗೆ ವಿಜಯನಗರ ಜಿಲ್ಲೆಗಳಾಗಿ ಸಪರೇಟ್ ಆಗಿದೆ. ಈ ಉಭಯ ಜಿಲ್ಲೆಗಳ ವ್ಯಾಪ್ತಿಯನ್ನ ಹೊಂದಿರುವಂತಹ ಬಳ್ಳಾರಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸೋದಕ್ಕೆ ಎರಡು ಜಿಲ್ಲೆಗಳ ಕಾಂಗ್ರೆಸ್ ಆಕಾಂಕ್ಷಿಗಳ ನಡುವೆ ಸಾಕಷ್ಟು ಜಿದ್ದಾಜಿದ್ದಿ ಏರ್ಪಟ್ಟಿತ್ತು. ಬಳ್ಳಾರಿ ಲೋಕಸಭೆಗೆ ಎಲೆಕ್ಷನ್ ಆಗೋದು ಎರಡನೇ ಹಂತದಲ್ಲಿ, ಅಂದ್ರೆ ಮೇ 7ನೇ ತಾರೀಕು ಇಲ್ಲಿ ಎಲೆಕ್ಷನ್ ನಡೆಯುತ್ತೆ. ಜೂನ್ 4ಕ್ಕೆ ಮತ ಎಣಿಕೆ ಹಾಗೆ ಫಲಿತಾಂಶ. ಇನ್ನು ಈ ಬಳ್ಳಾರಿಯಲ್ಲಿ 8 ವಿಧಾನಸಭಾ ಕ್ಷೇತ್ರಗಳು ಇದೆ. ಈ ಬಳ್ಳಾರಿ ಕ್ಷೇತ್ರ ST ಮೀಸಲು ಕ್ಷೇತ್ರ ಆಗಿದೆ. ಬಳ್ಳಾರಿ, ಬಳ್ಳಾರಿ ಗ್ರಾಮಾಂತರ, ಸಂಡೂರು, ಕಂಪ್ಲಿ, ಹೊಸಪೇಟೆ, ಕೂಡ್ಲಿಗಿ, ಹಡಗಲಿ, ಹಗರಿಬೊಮ್ಮನಹಳ್ಳಿ ಒಟ್ಟು 8 ವಿಧಾನಸಭಾ ಕ್ಷೇತ್ರಗಳನ್ನ ಒಳಗೊಂಡಿದೆ. ಕಾಂಗ್ರೆಸ್ ಭದ್ರಕೋಟೆಯಾಗಿದ್ದ ಬಳ್ಳಾರಿಯಲ್ಲಿ 1999ರ ಚುನಾವಣೆಯ ವೇಳೆ ಬಿಜೆಪಿಯಿಂದ ಸುಷ್ಮಾ ಸ್ವರಾಜ್ ಅವರು ಸೋನಿಯಾ ಗಾಂಧಿ ವಿರುದ್ಧ ಸ್ಪರ್ಧೆ ಮಾಡುವ ಮೂಲಕ ಬಿಜೆಪಿಗೆ ಭದ್ರ ಬುನಾದಿಯನ್ನ ಹಾಕೊಟ್ಟಿದ್ರು. ಅಂದು ಚುನಾವಣೆಯಲ್ಲಿ ಬಿಜೆಪಿ ಸೋತ್ರು ಕೂಡ ಬಿಜೆಪಿ ಗಟ್ಟಿಯಾಗಿ ನಿಂತ್ಕೊಳ್ಳೋದಕ್ಕೆ ಒಂದ್ ರೀತಿ ನಾಂದಿ ಹಾಡಿದ್ರು. 2004ರಲ್ಲಿ ನಡೆದ ಚುನಾವಣೆಯಲ್ಲಿ ಕರುಣಾಕರ ರೆಡ್ಡಿ ಭರ್ಜರಿ ಗೆಲುವು ಸಾಧಿಸಿದ್ರು. ಅಲ್ಲಿ ತನಕ ಕಾಂಗ್ರೆಸ್ನ ಭದ್ರಕೋಟೆಯಾಗಿದ್ದ ಬಳ್ಳಾರಿ ಬಿಜೆಪಿ ತೆಕ್ಕೆಗೆ ಬಂತು. ನಂತರ 2009ರಲ್ಲಿ ಜೆ ಶಾಂತ, 2014ರಲ್ಲಿ ಶ್ರೀರಾಮುಲು ಹಾಗೆ 2019ರಲ್ಲಿ ವೈ ದೇವೇಂದ್ರಪ್ಪ ಗೆಲ್ಲೋ ಮೂಲಕ ಬಿಜೆಪಿ ಲೋಕಸಭಾ ಚುನಾವಣೆಯಲ್ಲಿ ಈಗ ಗಟ್ಟಿಯಾಗಿ ನಿಂತ್ಕೊಂಡಿದೆ. ಆದ್ರೆ 2018ರಲ್ಲಿ ಶ್ರೀರಾಮುಲು ರಾಜೀನಾಮೆಯಿಂದ ನಡೆದ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ನ ಉಗ್ರಪ್ಪ ಗೆದ್ದಿದ್ರು. ಆದ್ರೆ 2019ರಲ್ಲಿ ಮತ್ತೊಮ್ಮೆ ಸ್ಪರ್ಧೆ ಮಾಡಿ ಸೋತ್ರು. ಸೊ ಈ ಸಲ ಕಳೆದ ವಿಧಾನಸಭೆಯಲ್ಲಿ ಸೋತಿರುವ ಮಾಜಿ ಸಚಿವ ಶ್ರೀರಾಮುಲು ಅವರ ಹೆಗಲಿಗೆ ಈಗ ದೊಡ್ಡ ಜವಾಬ್ದಾರಿ ಇದೆ. ಕಾರಣ, ಒಂದ್ ಕಡೆ ಬಳ್ಳಾರಿ ಜಿಲ್ಲೆಯ 5 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆದ್ದು ಬೀಗಿದೆ. ಮೇಲಾಗಿ ಇದೊಂದು ಮೀಸಲು ಕ್ಷೇತ್ರ ಆದ ಕಾರಣ ಮೀಸಲು ಕ್ಷೇತ್ರದಲ್ಲಿ ಶ್ರೀರಾಮುಲು ಅವರನ್ನ ಬಿಟ್ಟು ಈಗ ಬೇರೆ ಬೇರೆ ಬಲಿಷ್ಠ ನಾಯಕರ ಕೊರತೆಯಂತೂ ಅಲ್ಲಿ ಕಾಡ್ತಾ ಇರೋದು ಸತ್ಯ. ಇನ್ನು ಶ್ರೀರಾಮುಲು ಅವರಿಗೆ ಕಾಂಗ್ರೆಸ್ನಿಂದ ಎದುರಾಳಿಯಾಗಿ ನಿಂತಿರೋದು E Thukaram ಅವರು.
2008ರಿಂದ ಸಂಡೂರು ವಿಧಾನಸಭಾ ಕ್ಷೇತ್ರದಿಂದ ಸತತವಾಗಿ ಆಯ್ಕೆಯಾಗ್ತಾ ಬಂದಿದ್ದಾರೆ. 2018ರಲ್ಲಿ ಅವರು ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಸರ್ಕಾರದಲ್ಲಿ ಅಲ್ಪಾವಧಿಗೆ ಸಚಿವರಾಗಿ ಕಾರ್ಯನಿರ್ವಹಿಸಿದ್ರು. ಕಳೆದ ಚುನಾವಣೆಯಲ್ಲಿ ಏನಾಗಿತ್ತು ಅಂತ ಒಂದ್ಸಲ ನೋಡೋಣ. 2019ರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ವೈ ದೇವೇಂದ್ರಪ್ಪ ಗೆಲುವು ದಾಖಲಿಸಿದ್ರು. ಕಾಂಗ್ರೆಸ್ನ VS Ugrappa ವಿರುದ್ಧ 25,707 ಮತಗಳ ಅಂತರದಿಂದ ಅವರು ಗೆದ್ದಿದ್ರು. ಇನ್ನು ಸದ್ಯಕ್ಕೆ ಬಳ್ಳಾರಿಯಲ್ಲಿರುವಂತಹ ಶಾಸಕರು ಕಾಂಗ್ರೆಸ್ನಿಂದ ಭರತ್ ರೆಡ್ಡಿ, ಇನ್ನು ಬಳ್ಳಾರಿ ಗ್ರಾಮಾಂತರದಲ್ಲಿರೋದು ಇಲ್ಲೂ ಕೂಡ ಕಾಂಗ್ರೆಸ್ನ ಶಾಸಕರೇ ಇರೋದು ಬಿ ನಾಗೇಂದ್ರ. ಸಂಡೂರು ಕ್ಷೇತ್ರದಲ್ಲೂ ಕೂಡ E Thukaram ಅವರೇ ಶಾಸಕರಾಗಿರೋದು. ಕಂಪ್ಲಿಯಿಂದ ಕೂಡ ಇರೋದು ಕಾಂಗ್ರೆಸ್ ಶಾಸಕರೇ, ಅದು ಗಣೇಶ್. ಇನ್ನು ಹೊಸಪೇಟೆಯಿಂದ ಕಾಂಗ್ರೆಸ್ನ ಶಾಸಕರೇ ಇರೋದು HR Gaviyappa. ಕೂಡ್ಲಿಗಿಯಿಂದ ಕೂಡ ಕಾಂಗ್ರೆಸ್ ಶಾಸಕರೇ ಇರೋದು NT Srinivasa. ಹಡಗಲಿಯಲ್ಲಿರೋದು ಬಿಜೆಪಿಯ ಶಾಸಕ ಕೃಷ್ಣ ನಾಯಕ್. ಹಗರಿಬೊಮ್ಮನಹಳ್ಳಿಯಲ್ಲಿರೋದು ಜೆಡಿಎಸ್ನ ನೇಮಿರಾಜ್ ನಾಯಕ್ ಶಾಸಕರಾಗಿದ್ದಾರೆ. ಅಂದ್ರೆ ಬಿಜೆಪಿಗೆ ಇಲ್ಲಿ ಹೆಚ್ಚು ಸ್ಥಾನಗಳಿಲ್ಲ. ಅಂದ್ರೆ ಕಳೆದ ವಿಧಾನಸಭೆಯಲ್ಲಿ ನೋಡಿದ್ವಿ, ಬಳ್ಳಾರಿ ಕ್ಷೇತ್ರದಲ್ಲಿ ಬಿಜೆಪಿಗೆ ಹೆಚ್ಚು ಸ್ಥಾನ ಬಂದಿಲ್ಲ, ಕಾಂಗ್ರೆಸ್ನ ಪ್ರಭಾವ ಜಾಸ್ತಿಯಾಗಿದೆ. ಇನ್ನು ಮತದಾರರ ವಿವರ ನೋಡೋದಾದ್ರೆ ಇಲ್ಲಿ ಪುರುಷ ಮತದಾರರಿರೋದು 8,71,991, ಮಹಿಳಾ ಮತದಾರರಿರೋದು 8,80,448, ಇತರೆ ಅಂತಂದ್ರೆ 232. ಸೊ ಒಟ್ಟು ಮತದಾರರ ಸಂಖ್ಯೆ ಈ ಬಳ್ಳಾರಿ ಕ್ಷೇತ್ರದಲ್ಲಿರೋದು 17,52,632. ಸೊ ಬಳ್ಳಾರಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ವರ್ಸಸ್ ಬಿಜೆಪಿ ಅಂತ ಬಂದ್ರೆ ಟಫ್ ಫೈಟ್ ಅಂತೂ ಇದ್ದೇ ಇದೆ. ಸೊ ಶ್ರೀರಾಮುಲು ವರ್ಸಸ್ E Thukaram ಅಂತ ಬಂದ್ರೆ ನಿಮಗೆ ಯಾರು ಗೆಲ್ಬೇಕು, ಯಾರು ನಿಮ್ಮ ಕ್ಷೇತ್ರದ MP ಆಗಾಗ್ಬೇಕು? ಸೊ ನೀವೇ ಸೂಕ್ತವಾದ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿ. ಸೊ ನಿಮ್ಮ ಮತ ಯಾರಿಗೆ ಅನ್ನೋದನ್ನ ನೀವೇ ಡಿಸೈಡ್ ಮಾಡಿ.